Chickaballapura Prashant ನಗರದ ನಿವಾಸಿಯೊಬ್ಬರು ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ ಫೋನ್ ಕರೆ ಮಾಡಿ, ಪ್ರಶಾಂತ್ ನಗರದಲ್ಲಿ ಮುಖ್ಯ ರಸ್ತೆಯೊಂದು ಸಂಪೂರ್ಣವಾಗಿ ಹಾಳಾಗಿದ್ದು ನೂರಾರು ಕುಟುಂಬಗಳು ಇಲ್ಲಿ ವಾಸವಾಗಿದ್ದೇವೆ, ಪ್ರತಿನಿತ್ಯ ಓಡಾಡಲು ಆಗುತ್ತಿಲ್ಲ, ಕೂಡಲೇ ನಮಗೆ ರಸ್ತೆ ಮಾಡಿಸಿಕೊಡಿ ಎಂದು ಹೇಳಿದರು. ಶಾಸಕರು ಒಂದು ವಾರದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿಸಿ ಪ್ರಶಾಂತ್ ನಗರದ ಜನರೊಂದಿಗೆ ಟೇಪ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರಶಾಂತ್ ನಗರದ ನಿವಾಸಿಗಳು ಶಾಸಕರ ಬಳಿ ವಾರ್ಡ್ನಲ್ಲಿ ಸರಿಯಾಗಿ ಬೀದಿ ದೀಪಗಳಿಲ್ಲ, ಬೀದಿ ದೀಪಗಳು ಹಾಕಿಸಿಕೊಡಿ, ರಸ್ತೆ ಮಾಡಿಸಿಕೊಡಿ, ನಮ್ಮ ಮನೆಗೆ ನೀರು ಬರುತ್ತಿಲ್ಲ ಎಂದು ಮನವಿ ಮಾಡಿಕೊಂಡರು. ಶಾಸಕರು ರಾತ್ರಿ 8 ಗಂಟೆವರೆಗೂ ವಾರ್ಡ್ನಲ್ಲಿ ಓಡಾಡಿ ವಾರ್ಡಿನಲ್ಲಿ ಏನು ಎಲ್ಲ ಆಗಬೇಕು ಅದು ಮಾಡಿಸಿಕೊಡುತ್ತೇನೆ ಎಂದು ತಿಳಿಸಿದರು.
ಅದು ರೋಡ್ ಇದೆ ಸರ್, ಮತ್ತೆ ಮನೆ ಪಕ್ಕದಲ್ಲಿ ರೋಡ್ ಇದೆ, ಅಲ್ಲಿವರೆಗೂ ರೋಡ್ ಐತೆ ಸರ್. ಇದು ಏನೋ ಸೈಟ್
ಅಲ್ಲಿವರೆಗೂ ರೋಡ್ ಇದೆ.
ಈಗ
ನಾವು ರೋಡ್ ಹಾಕ್ಸಿ UGD blockage ಏನದೇನು ಸಮಸ್ಯೆ
ಸರ್ ಇಲ್ಲೇ ಇದೆ
ಅರುಣ್ ಸರ್. ಈಗ ಅಕ್ಕ ಇವರು ಇಂಜಿನಿಯರ್, ನಗರಸಭೆ, ಇವರು ನಗರಸಭೆ ಕಮಿಷನರು. ಏನ್ ಸಮಸ್ಯೆ ಏನಾಗ್ತಿದೆ ಅಕ್ಕ UGD?
ನೀರು ಮಳೆ ಬಂದ್ರೆ ಫುಲ್ ಹೋಗೋದೇ ಇಲ್ಲ ಸರ್, ಎಲ್ಲ ಈ ಕಡೆ ಇಲ್ಲೇ ಸ್ಟಾಪ್ ಆಗೋಗುತ್ತೆ, ನೀರೇ ಹೋಗಲ್ಲ ಸರ್.
ಈಗ ನಾನು CC road ನನ್ನ ಅನುದಾನದಲ್ಲಿ ನಾನು ಸ್ಟಾರ್ಟ್ ಮಾಡಿಸ್ತೀನಿ ಸರ್. ಅಲ್ಲಿಂದ ಅಲ್ಲಿವರೆಗೂ ನಾನು CC road ನಾಳೆನೇ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆಯ್ತು, ಎಷ್ಟು ದಿನದಲ್ಲಿ ಮುಗಿಯುತ್ತೆ? ಒಂದು ವಾರದೊಳಗಡೆ. ನಾನೀಗ ಸರ್ಕಾರದ ಸ್ಪೆಷಲ್ ಪರ್ಮಿಷನ್ ತೊಗೊಂಡು ನಮಗೊಂದು 6 ತಿಂಗಳು ಒಂದು ವರ್ಷ ಲೇಟಾಗಿ ಬಂದರು ನಾನು ಕಾಂಟ್ರಾಕ್ಟ್ ನಿಮ್ಮ ಕೆಲಸ ಮುಗಿಸ್ಕೊಡ್ತೀನಿ ಅಷ್ಟೇ ಸರ್. ಈಗ ನನ್ನ ಗಮನಕ್ಕೆ ತಂದಿದ್ದೀರಾ, ಮೊನ್ನೆ ಅಲ್ಲೊಂದು ರೋಡ್ ನನ್ನ ಗಮನಕ್ಕೆ ಮಾಡಿದ್ದೀವಿ. ಈಗ ನೀವೆಲ್ಲ ಕೇಳಿದ್ದೀರಾ, ನೀವು ಯಾರಿಗೂ ಸಮಸ್ಯೆ ಆಗಬಾರ್ದು. ನಾನು ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಆಗುತ್ತೆ.
ಅರ್ಧ UGD ಆಗಿದೆ, ಇನ್ನ ಒಂದು ಖಾತೆ ನಮ್ಮ ಮನೆ ಪಕ್ಕದ ಎ ಖಾತೆ ಕೊಡ್ತಾರೆ, ನಂದು ಬಿ ಖಾತೆ ಕೊಡ್ತಾರೆ. ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ. ಒಂದ್ಸತಿ ನಾನು ಸಾರ್ ಇಬ್ಬರು ಹೋಗಿದ್ದೆ, ಫುಲ್ ಗಲಾಟೆ.
ಅಣ್ಣ ಹಿಂದಕ್ಕೆ ಬಣ ಕ್ಯಾಮ್ರಾ.
ಮನೆಗಳವರೆಲ್ಲ ಎಲ್ಲಿ ಇಲ್ಲೇ ಇದೆ. ರಗಣ, ಈ ಮನೆಗಳು ಬೇರೆಯವ್ರು ಸ್ವಲ್ಪ ಹಿಂದೆ ಹೋಗಿ, ಮನೆಗಳವ್ರು ಬನ್ನಿ ಸ್ವಲ್ಪ. ಈ ಮನೆಗಳವ್ರು
ಡೆಡ್ ಲಾಸ್ಟ್.
ಸರ್ ಇದು ಸರ್
ಆ ಕಲ್ವಾಟು.
ಲೆಫ್ಟ್.
ಲೆಫ್ಟ್.
ತುಂಬಾ ಜನ ಇದೆ ಸರ್. ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ, ನಿಮ್ಮ ಶಾಸಕನಾಗಿ ನನ್ನ ಜವಾಬ್ದಾರಿ ವಾರದಲ್ಲಿ ಕೆಲಸ ಮುಗಿಸ್ತೀನಿ ಅಷ್ಟೇ. ನಾನು 6 ತಿಂಗಳು ಈಗ ಅದು ಟೆಂಡರು ಎಲ್ಲ ಹೋಗಿ ಅನುದಾನ ಬರೋಕ್ಕೆ ಒಂದು ವರ್ಷ ಆಗುತ್ತೆ. ನಾನು ಅಷ್ಟು ದಿನ ನಿಮ್ಮನ್ನು ವೇಟ್ ಮಾಡಿಸ್ತಾ ಇದ್ದೀನಿ. ನಾನು ಕಾಂಟ್ರಾಕ್ಟರ್ ರಿಕ್ವೆಸ್ಟ್ ಮಾಡಿ ಕೆಲಸ ಮಾಡಿ ಮುಗಿಸ್ತೀನಿ. ಮತ್ತೆ ಲೇಟರ್ ಆನ್ ಸರ್ಕಾರದಲ್ಲಿ ಅಪ್ರೂವ್ ಮಾಡಿದ್ಮೇಲೆ ನಾನು ಬಿಲ್ ಕೊಡಿಸ್ತೀನಿ. ನಾನು ನಿಮಗೋಸ್ಕರ ರಿಸ್ಕ್ ಮಾಡ್ತೀನಿ. ನಿಮ್ಮಿಂದ ಬಯಸೋದು ನಿಮ್ಮ ಆಶೀರ್ವಾದ. ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ, ನನ್ನ ಜವಾಬ್ದಾರಿ ಮಾಡ್ತೀನಿ.
ಯಾಕೆಂದ್ರೆ ತುಂಬ ನೀರು ಮಳೆ ಬಂದ್ಬಿಟ್ಟು ಅಂತ ಆಚೆಗೆ ಬರೋದಕ್ಕಾಗ್ತಾ ಇಲ್ಲ ಸರ್, ಅಷ್ಟು ಪ್ರಾಬ್ಲಮ್ ಇದೆ.
ಅಷ್ಟು ಇದೆ ಸರ್ ನಿಜ.
ಅಕ್ಕ, ಇದಕ್ಕೆ ಏನಿಲ್ಲ ಅಂದ್ರು ಎಂತ ಐತಿ ಮಗ?
40 ಲಕ್ಷ.
ಓ 30 ನೀವು ಅಕ್ಕ, ಇದು ಹತ್ತತ್ರ ಈಗ ನನಗೆ ಗೊತ್ತಿರೋ ಪ್ರಕಾರ 40 ಲಕ್ಷದ ವರ್ಕ್ ಅಕ್ಕ ನಾನು ಹಾಕ್ತಿರೋದು.
200 ಮೀಟರ್, 200, 280.
200 200.
ಲಾಸ್ಟ್
ತಿರ್ಗಾ ಅದೇ ಲೆಫ್ಟ್ లో
ఈజీడీ
అಣ್ಣ, యూజీడీది వాళ్ళు సపరేట్ చేయని ఇప్పుడు దానికి కాస్తే 2-3 ఏండ్లు అయిపోతుంది.
యూజీడీ ಮಾಡಕ್ ತುಂಬಾ ಲೇಟ್ ಆಗುತ್ತೆ.
కానీ కాదు, కానీ కమిషనర్ సార్ వాళ్ళ లెవెల్ అటెండ్ చేపిస్తాం, దాన్ని సాల్వ్ చేస్తాం టెంపరీగా. ఒకటి ಕಮಿಷನರ್ ಸರ್, ಈಗ ನಾಳೆ 2 JCB ಕಳಿಸಿ, ಇಲ್ಲಿ ಖಾಲಿ ಸೈಟ್ಗಳದೆಲ್ಲ ದಯವಿಟ್ಟು ಕ್ಲೀನ್ ಮಾಡಿ. ಒಂದ್ಸಲ ತೆಗ್ಸಿ, ಯಾಕೆ ಗೊತ್ತಾ, ಸಮಸ್ಯೆ ಆಗೋದು ಬೇಡ, ಚಿಕ್ಕ ಮಕ್ಕಳು ಓಡಾಡ್ತಾರೆ.
ಸರ್, ಚರಂಡಿನೂ ಹಂಗೆ ಕ್ಲೀನ್ ಮಾಡ್ಸಿ ಸರ್.
ಮಾಡಿಸ್ತೀನಿ.
ಚರಂಡಿನೂ
ಮಾಡಿಸ್ತೀನಿ ಅಕ್ಕ, ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಆಗುತ್ತೆ.
ಅದೆಲ್ಲ ಮಾಡ್ಸಿ.
ಎಂಟೈರ್ ನಗರಸಭೆ ಖಾತಾ ಸೆಕ್ಷನ್ ಇವ್ರನ್ನ ಕರ್ಕೊಂಡ್ ಬರ್ತೀನಿ. ನೀವೆಲ್ಲರೂ ಯಾವ್ದಾದ್ರು ಒಂದು ಮನೇಲಿ ಮೀಟಿಂಗ್ ಅರೇಂಜ್ ಮಾಡಿ, ನೀಟಾಗಿ ಇಶ್ಯೂ ಅಡ್ರೆಸ್ ಮಾಡಿ. ಆಯ್ತು, ಅರೇಂಜ್ ಮಾಡಿ. 10 ಡೇಸಲ್ಲಿ ಬರ್ತೀನಿ, ಖಾತಾ ಸೆಕ್ಷನ್ ಎಲ್ಲ ಕರ್ಕೊಂಡ್ ಬರ್ತೀನಿ. ಬರಲಾ? 4ನೇ ವಾರ್ಡು ಈ ಭಾಗದವರು ಮೊನ್ನೆ ನನಗೊಂದು 4 ದಿನದಿಂದ ನನಗೊಂದು ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಫೋಟೋ ಹಾಕಿದ್ರು. ಸರ್, 18 ವರ್ಷದಿಂದ ಈ ರಸ್ತೆ ಯಾರನ್ನ ಕೇಳಿದ್ರು ಆಗಲಿಲ್ಲ, ದಯವಿಟ್ಟು ಎಲ್ಲ ಬಿದ್ದೋಗಿ ಗಾಯಗಳಾಗಿ ಕೆಲವ್ರಿಗೆ ಸಮಸ್ಯೆ ಆಗಿದೆ ಅಂದರು. ನಾನು ಇಮಿಡಿಯೇಟಾಗಿ ಮನೆಗಳವ್ರನ್ನೆಲ್ಲ ಸೇರಿಸಿ ಒಂದು ವಿಡಿಯೋ ಕಾಲ್ ಮಾಡಿ ಮಾತಾಡಿದೆ. ಅವ್ರಿಗೆ ಮಾತು ಕೊಟ್ಟೆ, 3 ದಿನದಲ್ಲಿ ರೋಡ್ ಹಾಕಿಸ್ತೀನಿ ಅಂತ. 15 ಲಕ್ಷ ವೆಚ್ಚದಲ್ಲಿ 3 ದಿನದಲ್ಲಿ ರೋಡ್ ಹಾಕ್ಸಿದ್ದೀನಿ. ಈಗ ಪಕ್ಕದವ್ರು ಕೇಳ್ತಾ ಇದ್ದಾರೆ, ಅದೊಂದು 30ರಿಂದ 40 ಲಕ್ಷ ವೆಚ್ಚ. ಆ ರೋಡು ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಅವ್ರು ಏನು ಹೇಳಿದ್ರು ಅದು ಸ್ಪಂದಿಸ್ತೀನಿ. ಸರ್ಕಾರದಲ್ಲಿ ಹೆಂಗೆ ಅನುದಾನ ತರ್ತೀನಿ ಅದು ನನಗೆ ಗೊತ್ತು, ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು 4ನೇ ವಾರ್ಡ್ ಅಂದರೆ ನನಗೇನು ಅಭಿಪ್ರಾಯ ಇತ್ತು ಅಂದರೆ, ಎಲ್ಲ ರೋಡ್ಸು ಆಗಿದೆ, ಎಲ್ಲ ಡೆವಲಪ್ ಆಗಿದೆ ಅನ್ನೋ ಅಸಂಪ್ಷನಲ್ಲೇ ಇದ್ದೆ. ಲಿಟ್ರಲಿ ಏನಾಗಿರುತ್ತೆ ಗೊತ್ತಿರಲ್ಲ. ಫೋರ್ತ್ ವಾರ್ಡ್ ಅಂದರೆ ಅಫಿಷಿಯಲ್ಸ್ ಇರೋ ವಾರ್ಡು, ಜನರಲಾಗಿ ಸಮಸ್ಯೆಗಳು ಕಡಿಮೆ ಇರುತ್ತೆ ಅಂತ. ಬಟ್ ನನಗೆ ಬಂದಮೇಲೆ ಗೊತ್ತಾಯಿತು ತುಂಬ ಸಮಸ್ಯೆ ಇದೆ ಅಂತ. ನಾನು ಎಲ್ಲ ಪ್ರಶಾಂತ ನಗರದ ಜನತೆಗೆ, 4ನೇ ವಾರ್ಡ್ ಜನತೆಗೆ ನಿಮ್ಮ ಶಾಸಕನಾಗಿ ಹೇಳ್ತಾ ಇದ್ದೀನಿ, 10 ಮೀಟ್ರ್ ರೋಡ್ ಇದ್ದರೂ ನಾನು ಹಾಕಿಸ್ತೀನಿ. ನಾನು ನಿಮ್ಮ ಶಾಸಕ, ನಾನು ಅಭಿವೃದ್ಧಿ ಮಾಡ್ತೀನಿ. ಈಗ ಏನು ಮಾತು ಕೊಟ್ಟಿದ್ದೀನಿ, 3 ರೋಡು ಹಾಕಿಸ್ತೀನಿ. ಈಗ ಇವ್ರ ಬ್ರದರ್ ಹೇಳ್ತಿದ್ದಾರೆ, ಎಷ್ಟು ವರ್ಷದಿಂದ ಪೆಂಡಿಂಗ್ ಇತ್ತಲ್ಲ?
ಮೂರೇ ದಿವಸನೇ, ಜಾಸ್ತಿ ಟೈಮ್ ಇಲ್ಲ. ಮೂರು
ವಿಶೇಷವಾಗಿ ಈ ವಾರ್ಡು ನಗರಸಭಾ ಅಧ್ಯಕ್ಷರ ವಾರ್ಡು.
ಅವ್ರ ವಾರ್ಡ್ ಈ ರೀತಿ ಅಭಿವೃದ್ಧಿ ಆಗಲಿದ್ರೆ ಹೆಂಗೆ?
ನಾನೇನು ಮೋಸ್ಟ್ಲಿ ಅವ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗಲ್ಲ. ಅದು ನಗರಸಭೆಗೆ ಬರುತ್ತೆ. ಬಟ್ ಈ 4ನೇ ವಾರ್ಡ್ವರೆಗೂ ನಾನು ಶಾಸಕ, ಸೊ ನನ್ನ ಜವಾಬ್ದಾರಿ ಮಾಡಿಸಿದ್ದೀನಿ. ಸೊ ಅದು ಜನತೆಗೆ ಬಿಟ್ಟಿದ್ದು. ಮುಂದೆ ಬರೋ ಚುನಾವಣೆಗಳಲ್ಲಿ ಹೆಂಗೆ ತೀರ್ಮಾನ ತಗೋಬೇಕು ಅಂತ ನಾನೇನು ಕಾಮೆಂಟ್ ಮಾಡಲ್ಲ. ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ sir. Thank you sir.
Sir, Gangamma ಗುಡಿ ಅಗ್ನಿಕರಣ.